Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರೈತರು ದೇಶದ ಬೆನ್ನೆಲುಬಂತಾರೆ. ಭೂಮಿಯಲ್ಲಿ ಅವರು ಕಷ್ಟಪಟ್ಟು ದುಡಿದ್ರೇನೆ ಅನ್ನ ಸಿಗೋದು. ಆದರೆ ಮಣ್ಣಿನ ಮಕ್ಕಳ ಬದುಕಿನ ಜೊತೆ ಕೃಷಿ ಇಲಾಖೆ ಅಧಿಕಾರಿಗಳು ಹಾಗೂ ಬಿತ್ತನೆ ಬೀಜ ಕಂಪನಿಗಳು ಚೆಲ್ಲಾಟವನ್ನಾಡ್ತಿದ್ದಾರೆ.
ಕಳಪೆ ಕಡಲೆ ಬೀಜ ವಿತರಣೆ, ರೈತರು ಕಂಗಾಲು. ರೈತ ಸಂಪರ್ಕ ಕೇಂದ್ರದ ವಿರುದ್ಧ ಹಿಡಿಶಾಪ. Bidar ಜಿಲ್ಲೆ ಖಾನಾಪುರ ಗ್ರಾಮದಲ್ಲಿ ನೂರಾರು ರೈತರು ಅಧಿಕಾರಿಗಳು ಕಂಪನಿಗಳ ಕಳ್ಳಾಟದಿಂದಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇಲ್ಲಿನ ರೈತರು ವಡಗಾಂವ್ ಸಂತಪುರ ರೈತ ಸಂಪರ್ಕ ಕೇಂದ್ರದಿಂದ ಸರ್ಕಾರ ವಿತರಿಸುವ ಕಡಲೆ ಬೀಜವನ್ನ ಖರೀದಿಸಿ ಬಿತ್ತನೆ ಮಾಡಿದ್ದಾರೆ. ಇನ್ನು ಕೆಲವರು ಬಿತ್ತನೆ ಮಾಡಲು ಮೂಟೆಗಳನ್ನ ತಂದು ಇಟ್ಟಿದ್ರು. ಆದರೆ ರೈತ ಸಂಪರ್ಕ ಕೇಂದ್ರದಿಂದ ವಿತರಿಸಲಾದ ಕಡಲೆ ಬೀಜ ಕಳಪೆಯಾಗಿದೆ. ಕಡಲೆ ಬೀಜ ಸಂಪೂರ್ಣ ಬೂಸ್ಟ್ ಬಂದಿದ್ದು ಹುಳುಗಳ ರಾಶಿಯೇ ತುಂಬಿದೆ. ಖಾನಾಪುರ ಗ್ರಾಮದಲ್ಲೇ ಹುಳು ತಿಂದಿರುವ ಇನ್ನೂರಕ್ಕೂ ಹೆಚ್ಚು ಕಡಲೆ ಮೂಟೆಗಳನ್ನ ಕೃಷಿ ಇಲಾಖೆ ಅಧಿಕಾರಿಗಳು ವಿತರಿಸಿದ್ದಾರೆ. ರೈತ ಸಂಪರ್ಕ ಕೇಂದ್ರದ ವಿರುದ್ಧ ರೈತರು ಆಕ್ರೋಶ ಹೊರಹಾಕಿದ್ದಾರೆ.
ಈ ಥರ ಕಳಪೆ ಬೀಜ ಕೊಟ್ಟರೆ ನಾವು ಹೆಂಗೆ ಹೆಂಗೆ ಮಾಡಬೇಕು ಸರ್? ರೈತರು ನಾವು ಇರಬೇಕಾ ಸಾಯ್ಬೇಕಾ ಏನಂಗೆ ಒಂದು ಅರ್ಥ ಆಗಲ್ಲ ಉಂಟದು. ಈಗ ನಮ್ಮ ಊರಾಗ ಟೋಟಲಿ ಎರಡು ನೂರು ಮೇಲೆ ಪ್ಯಾಕೆಟ್ ತಂದಿದ್ದೆವು ನಾವು. ಎರಡು ನೂರಕ್ಕಿಂತ ನನ್ನ ಮನೆಯಲ್ಲಿ ಹದಿನಾರು ಪ್ಯಾಕೆಟ್ ಬೀಜ ಇವೆ ಸರ್. ಹದಿನಾರಕ್ಕೆ ಹದಿನಾರು ಪೂರಾ ಪೂರಾ ಹುಳು ಅಂದ್ರೆ ಹುಳ ಹತ್ತೋಗ್ಯಾವ ಸರ್. ಅವು ಒಂದು ನಾವು ಬಿತ್ತಿದ್ದು ಅಂದ್ರೆ ಸರ್ ಮೊಳಕೆ ಹೊಂಡಲ್ಲ ಸರ್. ನಮಗೆ ಬೀಜ ಎಕ್ಸ್ಚೇಂಜ್ ಮಾಡಿಕೊಡ್ರಿ ಸರ್, ನಮಗೆ ಮತ್ತೇನಿಲ್ಲ, ಬೀಜ ಎಕ್ಸ್ಚೇಂಜ್ ಮಾಡಿಕೊಟ್ರು ಒಳ್ಳೇದು ಅಂತ ನಾವು ನಿಮ್ಗೆ ಬಲ್ ಕಳಕಳಿಯಿಂದ ಕೇಳ್ಕೊಳತ್ತಿದ್ದೇವೆ ಸರ್.
ಒಂದು ಪ್ಯಾಕೆಟ್ ಕಡಲೆ ಬೀಜಕ್ಕೆ ಸಾವಿರದ ಇನ್ನೂರು ರೂಪಾಯಿ ನೀಡಲಾಗಿದೆ. ರೈತ ಸಂಪರ್ಕ ಕೇಂದ್ರ ನೀಡಿರುವ ಕಡಲೆ ಬೀಜವನ್ನ ಬಿತ್ತಿರುವ ರೈತರು ಶಾಕ್ ಆಗಿದ್ದಾರೆ. ಪ್ರತಿ ವರ್ಷ ಜಿಲ್ಲೆಯ ರೈತರಿಗೆ ಬೀಜ ತಯಾರಿಕಾ ಕಂಪನಿಯವರು ಮೋಸ ಮಾಡುತ್ತಿದ್ದಾರಂತೆ. ಕೃಷಿ ಇಲಾಖೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಂತ ಅನ್ನದಾತರು ಆರೋಪಿಸಿದ್ದಾರೆ.
ಹತ್ತು ಪ್ಯಾಕೆಟ್ ಕಡಲೆ ಬೀಜ ತಂದಿದ್ದೇವೆ ಸರ್. ಕಡಲೆ ಪೂರ ಪುಟ್ ಪುಟಿ ಹತ್ಯದ. ಒಂದು ಪ್ಯಾಕೆಟ್ ತರ್ಲಕ್ಕ ಇಲ್ಲಿ ಹನ್ನೆರಡು ನೂರು ಹತ್ಯದ. ಇದು ಗ್ಯಾರಂಟಿ ಯಾರು ಕೊಡಬೇಕು? ಆದ ಕಾರಣ ಇದು ಏನದ ಏನಿಲ್ಲ ಪರಿಹಾರ ಕೊಡಬೇಕು. ಇಷ್ಟು ಲಾಸ್ ಆಗ್ಯದ ನಮ್ಗೆ. ನದಿ ಬಂತು, ನಾಲಾ ಬಂತು, ಎರಡು ಲಕ್ಷ ರೂಪಾಯಿ ಲಾಸ್ ಇದೆ ಸರ್ ನಮಗೆ ಆಲ್ರೆಡಿ. ಹಿಂಗೆ ಮಾಡಿ ನಾವು ಬಿ ನೋಡ್ದೆ ಎರಡು ದಿವ್ಸ ನೋಡಿದೇವೆ ಸರ್. ನೋಡ ಹೋದ್ರೆ ನಮ್ಗೆ ಏನು ಪರಿಸ್ಥಿತಿ ಬರೀತಿತ್ತು.
ಒಂದು ಕಡೆ ಮಳೆ ದಾಳಿಗೆ ಬೆಳೆ ನಷ್ಟವಾಗಿ ಅನ್ನದಾತರು ನಲುಗಿ ಹೋಗಿದ್ದಾರೆ. ಇನ್ನೊಂದು ಕಡೆ ರೈತ ಸಂಪರ್ಕ ಕೇಂದ್ರದಿಂದ ವಿತರಿಸಿರುವ ಕಳಪೆ ಕಡಲೆ ಖರೀದಿಸಿ ಕಂಗಾಲಾಗಿದ್ದಾರೆ. Suresh Nayak, T V nine, Bidar.